ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ.
ಹಾಗೂ ನಾವು ಈ ಸಮಾವೇಶವನ್ನ ಯಾಕೆ ಹಾಕೊಂಡ್ವಿ ಅಂತೇಳಿ ನೀವು ಸ್ವಲ್ಪ ವಿಷಯ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಾವು ಸೇರೋ ಉದ್ದೇಶ ಇಷ್ಟೇ, ಹಿಂದೂಗಳು ಜಾಗೃತರಾಗಬೇಕು, ಹಿಂದೂಗಳು ಒಗ್ಗಟ್ಟಾಗಬೇಕು, ಹಿಂದೂ ನಾವೆಲ್ಲ ಒಂದು ಅನ್ಬ ಅಂತಕ್ಕಂಥವನ್ನ ತತ್ವ ಸಿದ್ಧಾಂತವನ್ನ ಪಾಲಿಸಬೇಕು. ಕಳೆದ ತಿಂಗಳು ಶಿರಟ್ಟಿಯಲ್ಲಿ ಒಂದು ಘಟನೆ ನಡೀತು. ಶಿರಟ್ಟಿಯಲ್ಲಿ ಒಂದು ಘಟನೆ ನಡೆದಾಗ ಏನು ಪ್ರಭಾವಿ ವ್ಯಕ್ತಿ ಇರ್ತಕ್ಕಂಥ ಮುಸ್ಲಿಂ ನಾಯಕರೇನಿದ್ದಾರೋ ಅವರು ಪ್ರಚೋದನೆ ಕೊಟ್ಟು ಭಾವೈಕ್ಯತೆ ನಾಡತಕ್ಕಂಥ ಈ ಶಿರಟ್ಟಿಯನ್ನ ಕದಲಿರ್ತಕ್ಕಂಥ ಕೆ- ಅವತ್ತೇ ನಾವು ಡಿಸೈಡ್ ಮಾಡಿದ್ವಿ, ಪ್ರಮೋದ್ ಜಿ ಮತ್ತು ಬಸವಣ್ಣ ಪಾಟೀಲ್ ಯತ್ನಾಳ್ ಅವ್ರನ್ನ ಕರ್ಸೇ ತೀರ್ತೀವಿ ಅಂತಕ್ಕಂಥ ಮಾತನ್ನ. ಅಲ್ಲಿಂದ ಇಲ್ಲಿವರೆಗೂ ನಿರಂತರವಾಗಿ ಎರಡು ತಿಂಗಳ ಹೋರಾಟ. ಆ ಹೋರಾಟದ ಫಲ ಇವತ್ತು ನಮ್ಮ ಪ್ರಮೋದ್ ಜಿ ಅವರು ಹಾಗೂ ನಮ್ಮ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬರು ಆಗಮಿಸಿದ್ದಾರೆ. ಇದೇ ತೆರನಾಗಿ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಕಳೆದ ಒಂದು ಸಣ್ಣ ಊರಿನಲ್ಲಿ ಒಬ್ಬ P S I, Dalit P S I ಅಲ್ಲಿ ಒಂದು ಡಿಜೆ ಹಚ್ಚಿದ್ದನ್ನ ಸೌಂಡ್ ಕಡಿಮೆ ಮಾಡಿ ಅದನ್ನ ಮುಂದೆ ಕಳಿಸಿ ಅಂತ ಹೇಳಿದ್ರ ಅಲ್ಲಿರ್ತಕ್ಕಂಥ ಆ ಮುಸ್ಲಿಂ ಗುಂಡಾಗಳು ಆ ಪಿ ಎಸ್ ಐನ ದುಡಾಡ್ತಾರ. ಆ ಸಂದರ್ಭದಲ್ಲಿ ಆ ಪಿ ಎಸ್ ಐ ಹೋಗ್ರಿ ಅಂತ ಹೇಳಿದಕ್ಕೆ ಅವ್ನು ದುಡಾಡಿದಕ್ಕೆ ಅವ ಚದುರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಅಂತಹ ಒಬ್ಬ ದಕ್ಷ ಪಿ ಎಸ್ ಐನ ವರ್ಗಾವಣೆ ಮಾಡ್ತಾರ. ಅದು ಒಂದು ಕೋಮಿನವ್ರ ಸಲುವಾಗಿ. ಯಾಕೆ ಯಾ ದಲಿತರು ನೌಕರಿ ಮಾಡಬಾರ್ದಾ? ದಲಿತರಿಗೆ ಪದೇ ಪದೇ ಅನ್ಯಾಯ ಆಗ್ತಾ ಇದೆ ನಮ್ಮ ತಾಲೂಕಿನಲ್ಲಿ, ಯಾರು ಕೇಳೋರಿಲ್ಲ. ಆ ಕಾರಣಕ್ಕಾಗಿ ನಮ್ಮ ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿಗಳು ಕರೆಸಿಬಿಟ್ಟಿವಿ. ಈಗ ಈಗ ಯಾರು ಹೇಳ್ಬೇಕು ಹೇಳ್ಬಿಡ್ರಿ, ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿಗಳು ನಮ್ಮ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರು ಬಂದಾರ, ನಮ್ಮ ಹಿಂದೂಗಳ ರಾಜ್ಯ ಆಗ್ಬೇಕಂತ ಏನ್ ಹೇಳ್ಬೇಕು ಹೇಳ್ಬಿಡ್ರಿ. ಮತ್ತೊಂದು ವಿಷಯ ಹೇಳ್ಬೇಕಂದ್ರ, ಶಿರಟ್ಟಿಯಲ್ಲಿ ಮಿತಿ ಮೀರಿದ ಕಸಾಯಿಖಾನೆ ಹಾವಳಿ, ಮಿತಿ ಮೀರಿದ ಕಸಾಯಿಖಾನೆ ಹಾವಳಿ. ಸನ್ಮಾನ್ಯ ಎಸ್ ಪಿ ಸಾಹೇಬ್ರೆ, ನಾನು ನಿಮ್ಗೊಂದು ಮಾತು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮೂರು ಜಿಲ್ಲೆಗೆ ಸಪ್ಲೈ ಆಗ್ತಾ ಇದೆ ಸ್ವಾಮಿ ನಮ್ಮಲ್ಲಿ. ಮೂರು ಜಿಲ್ಲೆಗೆ ದನ ಕರುಗಳ ಹಾಡಾಗಲೇ ಕಟ್ತಾ ಇದ್ದಾರೆ. ಕೇವಲ ಹೆಸರಿಗೆ ಮಾತ್ರ ಜಿ ಪಿ ಎಸ್ ಫೋಟೋ ಮಾಡ್ತಾ ಇದ್ದೀರಿ, ಏನು ನಡೆದಿಲ್ಲ ಅಂತೀರಿ. ಅವು ಎಲ್ಲಿ ನಡಕತ್ತಾವ, ಏನು ನಡಕತ್ತಾವ ನಮ್ಗೆ ಪ್ರತಿದಿನ ಗೊತ್ತಾಗ್ತದೆ. ಅಂಥವ್ರ ಮೇಲೆ ನೀವು ಯಾವ ಕ್ರಮ ಕೈಗೊಳ್ಳಲ್ಲ. ಯಾರೋ ಹಿಂದೂಗಳು ಒಂದು ಡಿ ಜೆ ಹಚ್ಕೊಂಡ್ ಹತ್ರ ಪರ್ಮಿಷನ್ ಇಲ್ಲ, ಪರ್ಮಿಷನ್ ಇಲ್ಲ. ಹಿಂದೂಗಳ ಮೇಲೆ ನಿರಂತರ ಸ್ವಾಮಿ, ನಾವು ಸಂಘಟನೆ ಆಗ್ತಾ ಇರೋದು ನಮ್ಮ ಜಾಗೃತಿಗೆ, ಬೇರೆಯವ್ರನ್ನ ಕೊಳೆ ಮಾಡೋಕಲ್ಲ. ನಮ್ಮ ಜಾಗೃತಿಗಾಗಿ ಸಂಘಟನೆ ಆಗ್ತಾ ಇದೀವಿ. ನಮ್ಮ ಸಂಘಟನೆನ ಒಡೆಯುವುದೇ ನಿಮ್ಮ ಕೆಲಸ.
ನಾನು ಸಾಹೇಬರಿಗೆ ನಾನು ಹೇಳೋದಿಷ್ಟೇ, ಯತ್ನಾಳ್ ಸಾಹೇಬರಿಗೆ, ನೀವು ಈ ತಾಲೂಕಿನಲ್ಲಿ ಯಾವುದೇ ಅಭ್ಯರ್ಥಿ ಹಾಕಿದ್ರು ಸಹ ನಾವು ಗೆಲ್ಲಿಸ್ಕೊಟ್ಟು ಕೊಡ್ತೇವೆ. ನೀವು ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು. ಕಾರಣ ಉದ್ದೇಶ ಇಷ್ಟೇ, ಇಲ್ಲಿ ಸೇರ್ತಕ್ಕಂಥವ್ರು ಯಾರು ಯಾವ ಯಾವ ಪಕ್ಷಕ್ಕೆ ಸೀಮಿತ ಇಲ್ಲ. ನಾವು ಯತ್ನಾಳ್ ಸಾಹೇಬ್ರನ್ನ ಮುಖ್ಯಮಂತ್ರಿ ಮಾಡಕ್ಕೆ ಸೇರೇವೆ, ಮುಖ್ಯಮಂತ್ರಿ ಮಾಡೇ ತಿರ್ತೀವಿ. ಆ ಕಾರಣಕ್ಕೆ ನೀವು ಯಾವುದೇ ಅಭ್ಯರ್ಥಿ ಹಾಕ್ರಿ, ನಾವೆಲ್ಲರೂ ಸೇರಿ ನಿಮ್ಮನ್ನ ಸೇವೆ ಮಾಡೋದೇ ನಮ್ಮ ಕನಸು ಅಂತೇಳಿ ಈ ಮೂಲಕ ಹೇಳ್ತಾ ನಾನು ಯಾರ ಮಾತನ್ನು ಮುಗಿಸ್ತೇನೆ.